ಅಥವಾ ನಮ್ಮ ಮಂತನಕ್ಕೆ ಕಂಟಕ ಆಗುತ್ತೆ ಅಂತ ಏನಾದರೂ ಭಾವಿಸಿದ್ರೆ ಅದು ದೇವರೇ ಅಲ್ಲ. ದೇವರು ಯಾರಿಗಾದ್ರೂ ತೊಂದರೆ ಕೊಡ್ತಾರ? ನಾವು ದೇವರಂತ ಯಾರು ಪೂಜೆ ಮಾಡ್ತೀವಿ? ಆ ದೇವರೇ ನಮಗೆ ತೊಂದರೆ ಕೊಡೋದಾದ್ರೆ ಅವ್ರನ್ನ ಯಾಕೆ ದೇವರು ಅಂತ ಪೂಜೆ ಮಾಡ್ಬೇಕು? ಅದಕ್ಕೆ ಬಸವಣ್ಣವ್ರು ಹೇಳಿದ್ದು, ಕುರಿಬೇಡ ಮರಿಬೇಡ, ಬರೀ ಪತ್ರೆ ತಂದು ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನ. ಇಲ್ಲೇನೈತೆ ಸಹಜವಾಗಿರ್ತಕ್ಕಂಥದ್ದು, ಕುರಿನೂ ಬೇಡ ಮರಿನೂ ಬೇಡ. ಈ ಕುರಿ ಮರಿಗಳನ್ನ ಬಿಟ್ಟು ಸಹಜವಾಗಿ ನಿಸರ್ಗದತ್ತವಾಗಿ ಬೆಳೆದಿರುವಂಥದ್ದು ಯಾವುದು? ಪತ್ರೆ, ಬಿಲ್ವ ಪತ್ರೆ. ಆ ಪತ್ರೆ ತಂದು ಪೂಜಿಸ್ರಿ ಸಾಕು. ಒಂದ್ ಪಕ್ಷ ಪತ್ರೆ ಇಲ್ಲದ್ರೂ ಪರವಾಗಿಲ್ಲ, ನಿರೀಕ್ಷಣೆ ಮಾಡ್ರಿ. ನಿರೀಕ್ಷಣೆ ಮಾಡೋದಕ್ಕಿಂತಲೂ ದೊಡ್ಡ ಪೂಜೆ ಮತ್ತೊಂದಿಲ್ಲ. ನಾವು ಹೂವು ಪತ್ರೆ ಇಷ್ಟಷ್ಟೇ ಪೂಜೆ ಅಲ್ಲ, ಭಕ್ತಿ ಭಾವ, ಒಳಗಡೆ ಇರುವಂತ ಭಕ್ತಿ, ಆ ಭಾವ ನಾವೆಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇದೆ? ಲಿಂಗದಲ್ಲಿ ನಿರೀಕ್ಷಣೆ ಮಾಡುವಾಗ ನೋಡುವಂಥ ವ್ಯವಸ್ಥೆ ಇದೆಯಲ್ಲ, ಮನನ ಮಾಡುವಂಥ ವ್ಯವಸ್ಥೆ ಇದೆಯಲ್ಲ, ಇದರಲ್ಲಿ ನಾವು ನೋಡಬೇಕು. ಹೂವಿಲ್ಲ ಅಂತ ಪೂಜೆ ಮಾಡೋದಲ್ಲ, ಅಥವಾ ಪತ್ರೆ ಇಲ್ಲ ಅಂತೇಳಿ ಪೂಜೆ ಬಿಡೋದಲ್ಲ. ಹೂವು ಪತ್ರೆಯನ್ನು ಮೀರಿದ್ದು ಯಾವುದಿದೆ? ಮನಸ್ಸು. ಆ ಮನಸ್ಸನ್ನ ಒಂದ್ ಕಡೆ ಏಕಾಗ್ರತೆಯಿಂದ ನಾವು ಲಿಂಗವನ್ನು ನಿರೀಕ್ಷಣೆ ಮಾಡಿದ್ರೆ ನಮಗೆ ಸಾಕಷ್ಟು ಜ್ಞಾಪಕ ಶಕ್ತಿ ಜಾಸ್ತಿ ಬರುತ್ತೆ. ನಮ್ಮ ಕಾಲೇಜು ಅಥವಾ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಆ ಕೆಲಸವನ್ನು ಮಾಡಿದರೆ ಬಹಳಷ್ಟು ಅವರಿಗೆ ಬುದ್ಧಿವಂತರಾಗಲಿಕ್ಕೆ ಸಾಧ್ಯತೆ ಇದೆ. ಬಹುತೇಕ ನೀವು ವಾಟ್ಸಪ್ಪಲ್ಲಿ ನೋಡಿರ್ಬೋದು ಅಂತ ಕಾಣುತ್ತೆ, ನಮ್ಮ ಮಂಜಣ್ಣರು ನೋಡಿದ್ದಾರೆ. ನಮ್ಮಲ್ಲಿ ನಮ್ಮ ಪಾಂಡಮಟ್ಟೆರೆ ಒಬ್ಬ ಇಂಚನ ಅಂತ ಒಬ್ಬ ಹುಡುಗಿ, ಈಗಿನ 8ನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿನಿ, ನಮ್ಮ ಶಾಲೆಯಲ್ಲಿ ನಾವು ಓದ್ತಾ ಇದ್ದಾಳೆ. ನಿಮಗೆ ಆಶ್ಚರ್ಯ ಅಂದರೆ ಎಷ್ಟು ಯಾವ್ಯಾವ ಪ್ರತಿ ತಿಂಗಳು ಒಬ್ಬೊಬ್ಬರು ಶರಣರ ಜಯಂತಿಯನ್ನು ನಾವು ಅಲ್ಲಿ ಆಚರಣೆ ಮಾಡ್ತೀವಿ. ಎಲ್ಲ ಶರಣರ ವಿಚಾರವನ್ನು ನಿರರ್ಗಳವಾಗಿ ಮಾತಾಡ್ತಾಳೆ ಆಕೆ. 7ನೇ ತರಗತಿ, ಈಗ 8ನೇ ತರಗತಿ. ಪುಷ್ಪ ಅವರು ನೋಡಿದ್ದಾರೆ. ಆ ಪ್ರಭಾವ, ಸಂಸ್ಕಾರದ ಪ್ರಭಾವ ಆ ಕೆಲಸ ಮಾಡುತ್ತೆ. ಇನ್ನು 7ನೇ ತರಗತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವಳಿಗೆ ಡಾಕ್ಟರೇಟ್ ಪದವಿನೂ ಕೂಡ ಬಂದುತ್ತೆ. ಬಹಳ ಮೆಚ್ಚಬೇಕಾದಂಥ ವಿಚಾರ. ಜೊತೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಯನ್ನ ಕೇಳಿದ್ರೆ ನೇರವಾಗಿ ಹೇಳುವಂಥ ತಾಕತ್ತು, ಸಾಮರ್ಥ್ಯವನ್ನು ಆ ಹುಡುಗಿ ಬೆಳೆಸ್ಕೊಂಡಿದ್ದಾಳೆ. ಅಂದ್ರೆ ನಾವು ಬಹಳಷ್ಟು ಮಕ್ಕಳುಗಳನ್ನ ಓದಬೇಕು, ಓದಿಸ್ಬೇಕು, ಓದಿಸ್ಬೇಕು, ಮಾರ್ಕ್ಸ್ ತೆಗಿಬೇಕು ಅಂತೇಳಿ ಒತ್ತಡ ಮಾಡ್ತಾ ಇರ್ತೀವಿ.
ನಮ್ಮ ಶಾಲೆಯಲ್ಲಿ 100ಕ್ಕೆ 100, 600ಕ್ಕೆ 600 ಮಾರ್ಕ್ಸ್ಗಳನ್ನು ತೆಗೆದಿರ್ತಕ್ಕಂಥ ಏಕೈಕ ವಿದ್ಯಾರ್ಥಿನಿ ಆ ಇಂಚರನೇ. ಯಾವ ಸಬ್ಜೆಕ್ಟಲ್ಲಾದರೂ. ಅಂದರೆ ಆ ತಾಯಿಯ ಸಂಸ್ಕಾರ ಇವತ್ತಿಗೂ ಕೂಡ ಆ ಇಂಚರ ಅನ್ನೋ ಹುಡುಗಿ ಬೆಳಿಗ್ಗೆ ಮಠಕ್ಕೆ ಬಂದು ಭಸ್ಮ ಧರಿಸ್ಕೊಂಡು ನಮಸ್ಕಾರ ಮಾಡದಲೇ ಮನೆಗೆ ಹೋಗಿ ಪ್ರಸಾದ ಮಾಡಲ್ಲ. ಅಷ್ಟು ಒಳ್ಳೆಯ ಸಂಸ್ಕಾರವನ್ನು ಬೆಳೆಸ್ಕೊಂಡಿದ್ದಾಳೆ. ಅಂದರೆ ನಮ್ಮ ಮಕ್ಕಳಿಗೆ ಅಂಥ ಸಂಸ್ಕಾರ ಮತ್ತು ಸನ್ಮಾರ್ಗವನ್ನು ಕಲಿಸಬೇಕು. ನೀವು ವಯಸ್ಸಾದ ಕಾಲಕ್ಕೆ ನಿಮ್ಮನ್ನೇನಾದರೂ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದಾದರೆ, ಅಥವಾ ನಿಮ್ಮನ್ನು ಅನಾಥಾಶ್ರಮಕ್ಕೆ ಹಾಕಬಾರ್ದು ಅನ್ನೋದಾದರೆ, ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಹಾಕಬಾರ್ದು ಅನ್ನೋದಾದರೆ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸಿದ್ರೆ ಮಾತ್ರ ನಿಮ್ಮ ಮನೆ ಇರಲಿಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ವೃದ್ಧಾಶ್ರಮ ಮತ್ತು ಅನಾಥಾಶ್ರಮಕ್ಕೆ ಕಾಯಂ. ನಮ್ಮ ಮಕ್ಕಳಿಗೆ ಈ ಸಂಸ್ಕಾರವನ್ನು ಕಲಿಸ್ಬೇಕು. ಕಲಿಸ್ತಾ ಕಲಿಸ್ತಾ ಹೋದ್ರೆ ಅದು ಮುಂದೆ ಹೆಮ್ಮರವಾಗುತ್ತೆ. ಆದಾಯ ವಚನ ಹೇಳಿದ್ರು ನಮ್ಮ ಮಂಜಣ್ಣ. ಆದಾಯನರ ಮತ್ತೊಂದು ವಚನ ಇದೆ, ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಭಾವದಲ್ಲಿ ದಿಗಂಬರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಾಪೇಕ್ಷೆ, ವಿಷಯಗಳಲ್ಲಿ ಉದಾಸೀನ, ಜ್ಞಾನದಲ್ಲಿ ದಿಗಂಬರ, ಇವೆಲ್ಲವೂ ಒಳಗೊಂಡ ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಬೇರೆ ಇಲ್ಲ ಅಂತಕ್ಕಂಥದ್ದು ಆದಯ್ಯನವರ ವಚನ. ಇವೆಲ್ಲವನ್ನು ನಾವು ಬಿಡಿಸೋದಿಲ್ಲ, ಒಂದು ಮಾತ್ರ ಬಿಡಿಸ್ತೀವಿ ನಿಮಗೆ. ತನುವಿನಲ್ಲಿ ನಿರ್ಮೋಹ. ನಾವು ಬಹಳ ಸಹಜವಾಗಿ ಹೇಳ್ತೀವಿ, ಶರೀರ ನಿರ್ಮಲ ಆಗಿರಬೇಕು, ಇದು ಭಾವನೆ ಇರಬಾರ್ದು, ಶರೀರ ನಾನು ನಂದು ಅಂತಕ್ಕಂಥ ಹಾಮಿಕೆ ಇರಬಾರ್ದು, ನಿರ್ಮಲವಾಗಿರ್ತಕ್ಕಂಥ ಮನಸ್ಸನ್ನು ಹೊಂದಿರಬೇಕು. ಹಾಗಿದ್ದಾಗ ತನುವಿನಲ್ಲಿ ನಿರ್ಮೋಹ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಿಗೂ ಬರುತ್ತೆ. ಅದು ಹಾಗಲ್ಲ. ತನುವಿನಲ್ಲಿ ನಿರ್ಮೋಹ ಆಗದು ಯಾವಾಗ ಅಂತಂದ್ರೆ, ಅಷ್ಟಮದಗಳು ಅಂತ ಇದ್ದಾವೆ. ಕುಲ, ಛಲ, ಧನ, ರೂಪ, ಯೌವನ, ವಿದ್ಯೆ, ರಾಜ್ಯ ಮತ್ತು ತಪಸ್ಸು. ಇವನ್ನ ಅಷ್ಟಮದಗಳು ಅಂತ ಕರೀತಾರೆ. ಈ ಅಷ್ಟಮದಗಳು ನಿವಾರಣೆ ಆಗಬೇಕು. ತನುವಿನಲ್ಲಿ ನಿರ್ಮೋಹ ಆಗಬೇಕು ಅಂತಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಈ ಅಷ್ಟಮದಗಳು ಇದ್ದೇ ಇರ್ತವೆ. ಕೆಲವು ಸಂದರ್ಭದಲ್ಲಿ ಗೋಚರ ಆಗ್ತಾ ಇರ್ತವೆ, ಕೆಲವು ಸಂದರ್ಭದಲ್ಲಿ ಗೋಚರ ಆಗೋದಿಲ್ಲ. ಆ ಗೋಚರ ಆದಾಗ ಅಥವಾ ಗೋಚರ ಆಗದಲೇ ಇದ್ದಾಗ ತನುವು ನಿರ್ಮೋಹ ಆಗದೆ ಯಾವಾಗ? ಕುಲ, ನನ್ನ ಕುಲ ಶ್ರೇಷ್ಠ. ಈಗ ರಾವಣನ ವಿಚಾರವನ್ನು ಹೇಳಿದ್ರಲ್ವಾ, ನನ್ನ ಕುಲ ಶ್ರೇಷ್ಠ, ಅವ್ರ ಕುಲ ಶ್ರೇಷ್ಠ, ನಾನು ಮೇಲ್ವರ್ಗದ ಜನಾಂಗದಿಂದ ಬಂದಿರತಕ್ಕಂಥವರು, ಇವರು ಕೆಳವರ್ಗದ ಜನಾಂಗದಿಂದ ಬಂದಿರತಕ್ಕಂಥವರು, ಇವರಿಗಿಂತಲೂ ನಾನು ಉತ್ತಮ. ಈ ಭಾವನೆ ಇದೆಯಲ್ಲ, ಇದು ಮೊದಲು ಹೋಗ್ಬೇಕು. ಬಹಳ ಜನರಲ್ಲಿ ಕಾಣುವಂಥ ವ್ಯವಸ್ಥೆ ಇದು. ನಾನು ಶ್ರೀಮಂತ ಇದ್ದೇನೆ, ನಾನು ಶ್ರೇಷ್ಠವಾಗಿ ಹುಟ್ಟು ಬಂದಿದ್ದೇನೆ, ನಾನು ಉತ್ತಮ ಕುಲದಲ್ಲಿ ಹುಟ್ಟು ಬಂದಿದ್ದೇನೆ, ನಾನು ಒಳ್ಳೆಯ ಧರ್ಮದಲ್ಲಿ ಹುಟ್ಟು ಬಂದಿದ್ದೇನೆ. ಶ್ರೇಣೀಕೃತ ವ್ಯವಸ್ಥೆ ಇದೆಯಲ್ಲ, ಆ ಶ್ರೇಣೀಕೃತ ವ್ಯವಸ್ಥೆಯ ಉತ್ತಮವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾನು ಹುಟ್ಟು ಬಂದಿದ್ದೇನೆ, ಹಾಗಾಗಿ ನಾನು ಶ್ರೇಷ್ಠ ಅಂತಕ್ಕಂಥ ಭಾವನೆ ಇದೆಯಲ್ಲ, ಅದನ್ನು ತೆಗೆದು ಹಾಕಬೇಕು. ಇದನ್ನು ಕುಲ ಮದ ಅಂತ ಕರೀತಾರೆ. ಮದ ಅಂತಂದ್ರೆ ಗೊತ್ತಲ್ವಾ? ಕುಲ ಮದ. ಇಂಥ ಕುಲದಲ್ಲಿ ಹುಟ್ಟು ಬಂದಿರತಕ್ಕಂಥ ಆಂಬಿಕೆ, ಅಹಂಕಾರ, ಸದಮದ ಗಜ ವಿಧಿಗೆ ಗುರಿಯಾಗಿ ನೀವು ಓದಿರಲ್ಲ. ಬಸವಣ್ಣನ ವಚನದಲ್ಲಿ ಹೇಳ್ತಾರಲ್ವಾ, ಸದಮದ ಗಜ ವಿಧಿಗೆ ನೀವು ಗುರಿಯಾಗಿ ಓದಿರಲ್ಲ, ನಮ್ಮ ಕೂಡಲ ಸಂಗಮ ದೇವರ ನರಿಯದೆ ನರಕಕ್ಕೆ ಭಾಜನವಾದಿರಲ್ಲ ಅಂತ ಕುಲದ ಮದ ಇದೆಯಲ್ಲ, ಪ್ರತಿಯೊಬ್ಬ ಮನುಷ್ಯನನ್ನ ಹಾಳು ಮಾಡುತ್ತದೆ. ಅದನ್ನು ನಿವಾರಣೆ ಮಾಡಬೇಕು. ಎಲ್ಲರ ಹಾಗೆ ನಾನು, ನಿಮ್ಮ ಹಾಗೆ ನಾನು ಅನ್ನೋ ಭಾವನೆ ಇರಬೇಕು. ತದನಂತರದಲ್ಲಿ ಛಲ, ಕುಲ ಹೋಯಿತು, ಛಲ ಬಂತು. ಛಲ ಯಾವುದು ಛಲ ಇರಬೇಕು? ಒಳ್ಳೆಯದನ್ನು ಕಲಿತೀನಿ, ಅವ್ರು ಅಷ್ಟು ಚೆನ್ನಾಗಿ ಬರ್ತಾರೆ, ನಾನು ಅವ್ರಿಗಿಂತಲೂ ಚೆನ್ನಾಗಿ ಬರಿಬೇಕು. ಅವ್ರು ಅಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ, ನಾನು ಅವ್ರಿಗಿಂತಲೂ ಚೆನ್ನಾಗಿ ಓದಬೇಕು. ಇದರಲ್ಲಿ ಛಲ ಬರಬೇಕು. ಬೇರೆ ಬೇರೆ ಕತ್ರಿ ಹಾಕೋ ಕೆಲಸಗಳಲ್ಲಿ ಛಲ ಇರಬಾರ್ದು, ಟೋಪಿ ಹಾಕೋ ಕೆಲಸದಲ್ಲಿ ಛಲ ಇರಬಾರ್ದು. ಕತ್ರಿ ಹಾಕೋ ಕೆಲಸದಲ್ಲಿ, ಟೋಪಿ ಹಾಕೋ ಕೆಲಸದಲ್ಲಿ ಛಲ ಮಾಡೋರು ಬಹಳ ಜನ ಇದ್ದಾರೆ. ಆದರೆ ಛಲ ಯಾವ್ದ್ರಲ್ಲಿ ಇರಬೇಕು? ಜ್ಞಾನದಲ್ಲಿ. ಆ ಜ್ಞಾನವನ್ನು ನಾವು ಸಂಪಾದನೆ ಮಾಡ್ಕೋಬೇಕು, ಚೆನ್ನಾಗಿ ಅಧ್ಯಯನ ಮಾಡಬೇಕು, ವ್ಯಾಸಂಗ ಮಾಡಬೇಕು, ಕೇಳಬೇಕು, ಭಾಗವಹಿಸಬೇಕು, ಇಂಥ ಅನುಭವ ಗೋಷ್ಠಿಗಳಲ್ಲಿ ಪಾಲ್ಗೊಳ್ಳಬೇಕು. ಕೇಳ್ತಾ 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 ಅದೇನಾಗುತ್ತೆ, ಜ್ಞಾನ ಮತ್ತಷ್ಟು ಮತ್ತಷ್ಟು ಹೊಳಪನ್ನು ತರ್ತಾ ಇರುತ್ತೆ. ಆ ಛಲ ಇದೆಯಲ್ಲ, ಯಾವ್ದು ಛಲ? ಇಂಥ ವಿಚಾರಗಳಿಗೆ ನಾವು ಛಲವನ್ನು ತೋರಿಸ್ಬೇಕು. ಬೇರೆ ಬೇರೆ ಕುತಂತ್ರ ವಿಚಾರಗಳಿಗೆ ಛಲವನ್ನು ತೋರಿಸಿದ್ರೆ ಅದು ಒಂದು ಮದ. ಅವನು ನನ್ನ ಮುಂದೆ ಇದ್ದ ಹಿಂಗೆ, ಈಗ ಹೆಂಗಾಗಿದ್ದಾನೆ, ನನ್ನನ್ನು ಆ ರೀತಿಯಾಗಿ ಮಾತನಾಡ್ತಾ ಇದ್ದ, ಈಗ ಹೆಂಗಾಗಿದ್ದಾನೆ ನೋಡವನು. ಈ ವ್ಯವಸ್ಥೆ ಇದೆಯಲ್ಲ, ಇದನ್ನು ತೆಗೆದು ಹಾಕಬೇಕು. ಆವಾಗ ನಮ್ಮಲ್ಲಿರ್ತಕ್ಕಂಥದ್ದು ಛಲ ಮದ ಸಹಜವಾಗಿ ಹೋಗುತ್ತೆ. ರೂಪಮದ, ಇವನಿಗೆ ನನಗಿಂತ ಸುಂದರವಾಗಿರ್ತಕ್ಕಂಥವ್ರು ಯಾರಿಲ್ಲ, ನಾನು ಅಷ್ಟು ಸುಂದರವಾಗಿದ್ದೀನಿ, ಇಷ್ಟು ಸುಂದರವಾಗಿದ್ದೀನಿ, ಇದು ಒಂದು ದೊಡ್ಡ ಮದನೇ. ಈ ಮದನು ಹೋಗ್ಬೇಕು. ಯಾಕೆ? ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳ್ತಾರಲ್ವ? ಹಾಗಾದ್ರೆ ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿದ ಮೇಲೆ ನಾವು ಹೇಗಿರ್ಬೇಕು? ಆ ಮದದಿಂದಲೂ ಕೂಡ ನಾವು ಹೊರಗಡೆ ಇರಬೇಕು. ಆವಾಗ ಏನಾಗುತ್ತೆ? ರೂಪ ಮದ ಕಳೆದೋಗುತ್ತೆ. ಯೌವನ ಮದ. ಯಾಕೆ ಯೌವನ ಮದ? ವಯಸ್ಸಾದ್ಮೇಲೆ ಒಂದು ರೀತಿಯಾಗಿರ್ತಕ್ಕಂಥ ಭಾವನೆ ಅಲ್ವಾ? ಬಾಲ್ಯಾವಸ್ಥೆಯಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಭಾವನೆ. ಬಾಲ್ಯ ಹಣ್ಣು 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 ಅಂತ ಇರುತ್ತಂತೆ. ಯೌವನ ಹೆಣ್ಣು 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 ಅಂತ ಇರುತ್ತೆ. ಮುಪ್ಪು ಮಣ್ಣು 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 ಅಂತ ಇರುತ್ತೆ. ಹಣ್ಣು ಹೆಣ್ಣು ಮಣ್ಣು ಇವು ಯಾರಿಗೂ ಬಿಟ್ಟಿರೋದಲ್ಲ, ಎಲ್ಲರಿಗೂ ಬೇಕಾಗಿರೋವೆ. ಆ ಯೌವನ.